ಕೆಲವೆಲ್ಲ ಗೌಪ್ಯವಾಗಿ ಇಡ್ಬೇಕು, ರಾಜಕೀಯವಾಗಿ ನಾನು ಬಹಿರಂಗ ಮಾಡ್ಲಿಕ್ಕೆ ಆಗಲ್ಲ. ಹಂಗಾಗಿ ಸ್ವಲ್ಪ ಗೌಪ್ಯತೆಯನ್ನ ಕಾಪಾಡ್ಕೋತೀನಿ. ನೀವು ವೇದಿಕೆನಲ್ಲಿ ನೋಡ್ಬೇಕು, ಸಸ್ಪೆನ್ಸ್ ಏನಿದೆ ಅವಾಗ ರಿಲೀಸ್ ಆಗತ್ತೆ.
ಹಂಗಾಗಿ ಇಲ್ಲಿ ಬಣ ಅನ್ನೋ ಮಾತೇ ಬರಲ್ಲ. ಈಗ ನಾನು ಹೇಳ್ತಿದ್ದೀನಿ, ಇಲ್ಲಿ ನಮ್ಮಲ್ಲಿ ಬಣ ಇಲ್ಲ, ಕಾಂಗ್ರೆಸ್ ಒಂದೇ ಬಣ. ಕಾಂಗ್ರೆಸ್ಗೆ ಡಿಪ್ಯೂಟೆಡ್ ಕ್ಯಾಂಡಿಡೇಟ್ ನಾನೇ, ಬ್ಲಾಕ್ ಪ್ರೆಸಿಡೆಂಟ್ಸ್ ಇದ್ದಾರೆ, ನಮ್ಮ ಮುಖಂಡರು ಇದ್ದಾರೆ, ಎಲ್ಲರೂ ಇದ್ದಾರೆ. ಅವರು ಬಂದಿದ್ದಾರೆ, ಬಂದು ಕಾಂಗ್ರೆಸ್ ಪಕ್ಷ ಸೇರಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಬಣ ಅಲ್ಲ ಅದು, ಬಣ ಅಲ್ಲ. ಅದೇ ರೀತಿ ಈಗ ಇಲ್ಲಿ ಇಂಡಿಪೆಂಡೆಂಟ್ ಆಗಿ ನಮ್ಮ ಈ ತಾಲೂಕಲ್ಲಿ 10 ಜನ ಹಾಕಿದ್ರು, 10 ಜನ ಹಾಕಿದ್ರು, ವೋಟ್ ಕಡಿಮೆ ತಗೊಂಡಿರ್ಬೋದು, ಅದು ಬಣ ಅಂತ ಹೇಳಕ್ಕಾಗಲ್ಲ. 10 ಜನ ಇದ್ದಾರೆ, 10 ಬಣ ಅಲ್ಲ ಅದು.
ನಮಸ್ಕಾರ, KANNADA MAITRI NEWS ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮೈತ್ರಿ ನ್ಯೂಸ್ ಲೋಕೇಶು. ಏನು ಶಿಡ್ಲಘಟ್ಟದಲ್ಲಿ ಐತಿಹಾಸಿಕ ಕಾರ್ಯಕ್ರಮ ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭ ಆಗ್ತಾ ಇದೆ. ಮಾನ್ಯ ಸಿದ್ದರಾಮಯ್ಯರವರು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಬರುವ ಮುಂಚೆ ಬೃಹದಾಕಾರದ ವೇದಿಕೆಯನ್ನು ನಿರ್ಮಾಣ ಮಾಡಿರ್ತಾರೆ. ಈ ಒಂದು ಸಿಂಗಾರದ ಒಂದು ಸೆಟ್ಗೆ ಬಂದಿರ್ತಾರೆ ನಮ್ಮ ನಿಮ್ಮ ಮೆಚ್ಚಿನ ಜನಪ್ರಿಯ ಸಮಾಜ ಸೇವಕರು ಅಂತೇಳಿ. ಅವರು ಬಂದಾಗ ಎಷ್ಟೋ ಜನಕ್ಕೆ ಇಲ್ಲಿ ಬಡವರಿಗೆ ಕಿಟ್ಗಳನ್ನು ವಿತರಣೆ ಮಾಡುತ್ತಾ, ದಿನಸಿ ಕಿಟ್ಗಳನ್ನು ಹಲವಾರು ಸಮಾಜ ಸೇವೆ ಮಾಡುತ್ತಾ, ದೇವಾಲಯಗಳಿಗೆ ಆರ್ಥಿಕ ಧನ ಸಹಾಯಗಳು, ಅಂಗವಿಕಲರಿಗೆ, ಇನ್ನು ಉಳಿದಂತೆ ಕ್ಷೇತ್ರದ ಎಲ್ಲ ರೀತಿಯ ಬಡಬಗ್ಗರನ್ನು, ಶೋಷಿತ ಸಮುದಾಯಗಳನ್ನು, ಅಲ್ಪಸಂಖ್ಯಾತರನ್ನು, ದಲಿತ ವರ್ಗಗಳನ್ನು ಒಗ್ಗಟ್ಟಾಗಿ ಅವರು ಅಣ್ಣ ತಮ್ಮಂದ್ರಂತೆ ಈ ಕ್ಷೇತ್ರಕ್ಕೆ ಬಂದಿರ್ತಾರೆ. ಈ ಒಂದು ಕ್ಷೇತ್ರದಲ್ಲಿ ಅವ್ರ ಪಕ್ಷ ಸಂಘಟನೆಗೆ ಯಾವ ತರ ಅವರು ಕೆಲಸ ಮಾಡಿದ್ರು ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಹೇಳಿದ್ರೆ 22 ವರ್ಷದ ನಂತರ ಈ ಒಂದು ಹಬ್ಬ ಬರ್ತಾ ಇದೆ. ಎಸ್ ಎಂ ಕೃಷ್ಣ ಅವರು ಬಂದು ಇಲ್ಲಿ ಒಂದು CM ಆಗಿದ್ದಾಗ ಬಂದಿದ್ರು, ಮತ್ತೆ ಸಿದ್ದರಾಮಯ್ಯ ಅಂತೇಳಿ ಹೇಳಿರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಇದನ್ನೆಲ್ಲ ವೀಕ್ಷಣೆ ಮಾಡೋದಕ್ಕೆ ಕಂಪ್ಲೀಟ್ ಯಾವ ತರ ಇದೆ ಏನು ಅಂತೇಳಿ ಈ ಒಂದು ಶಿಡ್ಲಘಟ್ಟದಲ್ಲಿ ನಾಡು ಮಿಡಿತ ಆಗಿರ್ತಾರೆ. ಪುಣ್ಯಭೂಮಿ ಅವರು ಮಂಡೂರು ಮತ್ತೆ ಹೊಸಕೋಟೆ, ಬೆಂಗಳೂರು ಎಲ್ಲೇ ಇದ್ರು ಕರ್ಮಭೂಮಿ ಶಿಡ್ಲಘಟ್ಟ ಅಂತೇಳಿ ನಂಬಿ ಇಲ್ಲಿ ಬಂದು ಎಲ್ಲರ ಮನೆ ಮಗನಾಗಿ, ರೈತ ಮಗನಾಗಿ, ಕ್ಷೇತ್ರದ ಮಗನಾಗಿ ಈ ಒಂದು ಕ್ಷೇತ್ರದಲ್ಲಿ ಅವರು ಉಳ್ಕೊಂಡು ಸಂಘಟನೆ ಮಾಡಿಕೊಂಡು ಈ ಒಂದು ಸಂದರ್ಭದಲ್ಲಿ ರಾಜೀವ್ ಗೌಡರು ಸಿದ್ದರಾಮಯ್ಯ ಅವರನ್ನು ಬರೋಕ್ ಮುಂಚೆ ಯಾವ ತರ ಪೂರ್ವ ಸಿದ್ಧತೆಗಳು ಮಾಡ್ತಾ ಇದ್ದಾರೆ ಅವ್ರನ್ನೇ ಕೇಳೋಣ. ಸರ್ ನಮಸ್ಕಾರ, ಕನ್ನಡ ಮೈತ್ರಿ ವಾಹಿನಿಗೆ ಸ್ವಾಗತ ಸರ್.
ನಮಸ್ತೆ.
ಸರ್, ಈಗ ನೀವು ವೀಕ್ಷಣೆ ಮಾಡಿದ್ದೀರಿ, ಯಾವ ತರ ಅನ್ಸುತ್ತೆ ಸರ್ ನಿಮ್ಗೆ?
ಈಗ ಒಂದು ಈ ಕಾರ್ಯಕ್ರಮಗಳನ್ನ ನಾವು ರಾಜ್ಯ ಮಟ್ಟದಲ್ಲಿ, ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನ ನಡೆಯೋದನ್ನ ನೋಡಿದೀವಿ. ಹೆಂಗೆ ಅಂದ್ರೆ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧೀಜಿಯವರ ಕಾರ್ಯಕ್ರಮಗಳಿದ್ದಾಗ ಈ ತರ ದೊಡ್ಡ ವೇದಿಕೆಗಳು ಮಾಡೋದು, ಮತ್ತೆ ರಾಜ್ಯದ ಕಾರ್ಯಕ್ರಮಗಳು ಇದ್ದಾಗ, ಯಾಕಂದ್ರೆ ನಮ್ಮ CM ಕಾರ್ಯಕ್ರಮಗಳು ಇದ್ದಾಗ ಈ ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳು ಮಾಡೋಂಥದ್ದು ನಾವೆಲ್ಲ ಕಡೆ ಬೇರೆ ಕಡೆ ಹೋಗಿ ಅಟೆಂಡ್ ಮಾಡಿದ್ದೀವಿ. ಶಿಡ್ಲಘಟ್ಟದಲ್ಲಿ ಇಷ್ಟು ದೊಡ್ಡ ವೇದಿಕೆ ನಿರ್ಮಾಣ ಮಾಡಿ ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಮ್ಮೆಲ್ರಿಗೂ ಕೂಡ ಒಂದು ಸಂತಸದ ಸಂತೋಷದ ವಿಚಾರ, ಒಂದು ಹೆಮ್ಮೆಯ ವಿಚಾರ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ.
ಸರ್, ಈಗ CM ಅವ್ರ ಜೊತೆ ಯಾರ್ಯಾರು ಬರ್ತಾ ಇದ್ದಾರೆ ಸರ್?
ಈಗ CM ಅವ್ರ ಜೊತೆನಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಬರ್ತಾ ಇದ್ದಾರೆ. ಅವರೊಟ್ಟಿಗೆ ಎಲ್ಲ ನಮ್ಮ ಕ್ಯಾಬಿನೆಟ್ ಸಚಿವರುಗಳು ಸುಮಾರು ಎಲ್ಲರೂ ಕೂಡ ಬರೋರಿದ್ದಾರೆ. ಅದರಲ್ಲಿ ಒಂದು 4-5 ಜನ ಅಬ್ಸೆಂಟ್ ಆಗ್ಬೋದು ಅಷ್ಟೇ, ಇನ್ನು ಉಳಿಕೆ ಎಲ್ಲರೂ ಬರ್ತಿದ್ದಾರೆ. ಅದರಲ್ಲಿ ನಮ್ಮ ಈಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸುಧಾಕರ್ ಅಣ್ಣವ್ರು ಇರ್ತಾರೆ, KH ಮುನಿಯಪ್ಪಣ್ಣವ್ರು ಇರ್ತಾರೆ, ಮತ್ತೆ ಜಮೀರ್ ಅಣ್ಣವ್ರು ಬರ್ತಾ ಇದ್ದಾರೆ, ಮತ್ತೆ ನಮ್ಮ ಬೈರತಿ ಸುರೇಶ್ ಅಣ್ಣವ್ರು ಬರ್ತಾ ಇದ್ದಾರೆ. ಹಾಗೆ ಒಟ್ಟಾರೆ ಎಲ್ಲ ನಮ್ಮ ಮಿನಿಸ್ಟರ್ಗಳು ಖಂಡಿತ ಈ ಒಂದು ಕಾರ್ಯಕ್ರಮ ಬರೋದ್ರ ಇದ್ದಾರೆ.
ಸರ್, ಈಗ ನೀವು ಕಳೆದ ಸಲ ಮೇಕೆದಾಟುಗೆ ಇಲ್ಲಿಂದಾನೇ ಬಹಳ ಬಸ್ಗಳು ಹೋಗಿದ್ರಿ, ನಾವು ಕಂಡಂತೆ ಸುದ್ದಿಗಳನ್ನು ಮಾಡಿರ್ತೇವೆ. ಇಲ್ಲಿ ಯಾವ ಥರ ಪ್ರಿಪ್ರೇಷನ್ ಇದೆ ಸರ್? ಲೀಡರ್ಗಳು ಯಾವ ಥರ ಅದನ್ನ ಚಾಲೆಂಜ್ ಆಗಿ ತಗೊಂಡು?
ಈಗ ಇಲ್ಲಿ ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಜನ ಒಂದು ಕಾರ್ಯಕ್ರಮಕ್ಕೆ ಹೋಗೋದು ಬರೋದು ಅಂತಂದ್ರೆ ಟೆನ್ಷನ್ನೇ ಇಲ್ಲ. ಯಾಕೆಂತಂದ್ರೆ ಎಲ್ಲಿ ಅಂದ್ರೆ ಕನಕಪುರ ಇಲ್ಲಿಂದ ಸುಮಾರು ನಮ್ಗೊಂದು 80-90 ಕಿಲೋಮೀಟರ್ ಅಂತ ಕನಕಪುರಕ್ಕೆ 10,000 ಜನ ಇಲ್ಲಿಂದ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ವಿ ಕಾಂಗ್ರೆಸ್ ಕಾರ್ಯಕ್ರಮ ಅಂತಂದಾಗ. ಈಗ ಇಲ್ಲಿ ನಮ್ಮ ತಾಲೂಕಲ್ಲಿ ನಡೀತಿದೆ ಅಂತಂದಾಗ ನಮಗೆ ಕಾಂಗ್ರೆಸ್ ಕಾರ್ಯಕ್ರಮಕ್ಕೆ ಜನ ಬರೋದಾಗ್ಲಿ, ಕಾರ್ಯಕ್ರಮ ಅಟೆಂಡ್ ಮಾಡೋದಾಗ್ಲಿ ದೊಡ್ಡ ಕೆಲಸನೇ ಅಲ್ಲ. ಯಾಕಂತಂದ್ರೆ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ನಾವು ಬೆಳಗ್ಗೆ 7 ಗಂಟೆ ಬಿಟ್ರೆ ರಾತ್ರಿ 12 ಗಂಟೆ ಆಗ್ತಿತ್ತು. ಇಲ್ಲಿ ಈಗ ಎಲ್ಲರೂ ಕೂಡ ನಾವು 10, 10:30ಗೆ ಎಲ್ಲರೂ ಕೂಡ ಭಾಗಿಯಾಗ್ತಿದ್ವಿ. 11 ಗಂಟೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಏನೇ ಆದರೂ 2ರಿಂದ 3 ಗಂಟೆ ಕಾರ್ಯಕ್ರಮ ಮುಗಿಯುತ್ತೆ, ಮತ್ತೆ 4-5 ಗಂಟೆಗೆ ಆರಾಮಾಗಿ ಹೋಗ್ಬೋದು. ಹಂಗಿರೋವಾಗ ಯಾರು ಕೂಡ ಟೈಮು ಕೂಡ ನೋಡೋದಿಲ್ಲ. ಯಾಕಂದ್ರೆ ಎಷ್ಟೊಂದು ಸರಿ ಹೇಳಿದ್ನಲ್ವಾ, ರಾತ್ರಿ ಆದ್ರೂ ಕೂಡ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ. ಅದಕ್ಕೆ ಇವತ್ತು ಎಲ್ಲರೂ ಕೂಡ ಸಿದ್ಧತೆ, ಅವರು ಕೂಡ ಸಿದ್ಧರಾಗ್ತಿದ್ದಾರೆ. ನನಗೆ ಕೇಳ್ತಾ ಇದ್ದಾರೆ, ಅಣ್ಣ ಇವಾಗ ಕಾರ್ಯಕ್ರಮಕ್ಕೆ ಯಾವ ರೀತಿ ಪೂರ್ವ ಸಿದ್ಧತೆಗಳು ಏನ್ ಮಾಡ್ಕೋಬೇಕು? ನಾನು ಹೇಳ್ತಾ ಇದ್ದೀನಿ, ಒಂದು ಊರಿಗೆ ನಾವು ಈಗ ನಮ್ಮ ಇದರಂತೆ 3-3 ಬಸ್ ಮಾಡಿದ್ದೀವಿ. ಬಸ್ನ ವ್ಯವಸ್ಥೆಗಳಾಗಿದೆ. ಪ್ರತಿಯೊಂದು ಪಂಚಾಯತಿಗೆ 3-3 ಬಸ್ಸು. ನಮ್ಮ ಟೌನಲ್ಲಿ ಇವತ್ತು ಒಂದೊಂದು ವಾರ್ಡಿಂದ 200-200 ಜನಕ್ಕೆ ಬರೋದಕ್ಕೆ ನಮ್ಮ ಎಲ್ಲ ಮುಖಂಡರುಗಳಿಗೂ ನೇಮಕ ಮಾಡಿ, ಅಂದ್ರೆ ನಮ್ಮ 31 ವಾರ್ಡ್ ಇದೆ ಟೌನಲ್ಲಿ, ಅಂದ್ರೆ 6,000 ಜನ. ಹಳ್ಳಿಗಳಲ್ಲಿ ಟೋಟಲ್ 34 ಪಂಚಾಯತಿಗಳಿದೆ. ಅದರಲ್ಲಿ 3-3 ಬಸ್ಸು ಅಂತಂದ್ರೆ 150, ಒಂದೊಂದು ಪಂಚಾಯತಿ 150 150 ಜನ ಅಂತಂದ್ರು ಅಲ್ಲಿಂದನೂ ಒಂದು 5,000 ಜನ ಬಸ್ಸುಗಳು ಮತ್ತೆ ಕಾರ್ಗಳಲ್ಲಿ ಇನ್ನೂ ಹೆಚ್ಚಿನ ಜನ ಬರೋರಿದ್ದಾರೆ. ವಾಲಂಟಿಯರ್ ಆಗಿ ಇಲ್ಲಿ ಟೌನಿಂದ ಹತ್ರ ಇರೋದನ್ನ ನಡ್ಕೊಂಡ್ ಬರ್ತಾರೆ. ಒಟ್ಟಾರೆ ಒಂದು 15,000 ಜನ ನನ್ನ ನೇತೃತ್ವದಲ್ಲಿ ಭಾಗಿಯಾಗಬೇಕು ಅಂತ ಎಲ್ಲ ಒಟ್ಟಾರೆ ಇವತ್ತು ತಿಳ್ಕೊಂಡು ಅನ್ಕೊಂಡಿದೀವಿ. ಖಂಡಿತ ಎಲ್ಲರೂ ಭಾಗಿಯಾಗ್ತೀವಿ.
ಸರ್, ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಇದು ಸರ್ಕಾರಿ ಪ್ರೋಟೋಕಾಲ್ ಕಾರ್ಯಕ್ರಮ ಆಗಿರೋದ್ರಿಂದ ಇಲ್ಲಿ ತಾವು ಏನಾದರೂ ಯಾವ ಥರ ನಿಮಗೆ ಒಂದು ಇಲ್ಲಿ ಗೌರವ ಸಿಗುತ್ತೆ ಸರ್?
ಈಗ ಗೌರವ ನಮಗೆ ಸರ್ಕಾರಿ ಕಾರ್ಯಕ್ರಮ ಇದು, ಒಟ್ಟಾರೆ ಸರ್ಕಾರಿ ಕಾರ್ಯಕ್ರಮ ಏನೇ ಕಾರ್ಯಕ್ರಮ ನಮ್ಮ ಸಿದ್ದರಾಮಣ್ಣವರು ನಮ್ಮ ಸರ್ಕಾರದ ಕಾರ್ಯಕ್ರಮ, ಈಗ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಆಗಿರೋದ್ರಿಂದ ಇದು ಇರಲಿ ಸರ್ಕಾರಿ ಕಾರ್ಯಕ್ರಮ. ನಮಗೆ ಗೌರವ ಬೇಕಿರೋದು ಎಲ್ಲಿ ಅಂತಂದ್ರೆ ಅಲ್ಲಲ್ಲ ಕಾರ್ಯಕ್ರಮದಲ್ಲಿ ಗೌರವ ಬೇಕಿರೋದು ನಮಗೆ. ನಮಗೆ ಬೇಕಿರೋದು ನಮ್ಮ ಜನಗಳ ಹೃದಯದಲ್ಲಿ ಬೇಕಿದೆ, ಅದರಲ್ಲಿ ಇದೀವಿ. ಅದರಲ್ಲೂ ಕೂಡ ನಾವು ಯಾವ ರೀತಿ ಅನ್ನೋದು ನಮ್ಮ ಜನಗಳು ನಿರ್ಧಾರ ಮಾಡ್ತಾರೆ, ಆ ರೀತಿ ನಾವು ಇರಕ್ಕೆ ಸಿದ್ಧ ರೆಡಿ ಇದೀವಿ.
ಸರ್, ಈಗ ನೀವು ಬಂದ ತಕ್ಷಣ ಟೋಟಲ್ಲು ನೂರಾರು ಸಂಖ್ಯೆಯಲ್ಲಿ ಪ್ರಮುಖ ಲೀಡರ್ಗಳು ಕಾಂಗ್ರೆಸ್ನ ಎಲ್ಲೆಲ್ಲಿ ಹಳಬರೆಲ್ಲ ಬಂದ್ಬಿಟ್ಟಿರ್ತಾರೆ. ಈಗ ಯಾವ ಥರ ಅನಿಸುತ್ತೆ ಸರ್ ಈಗೆಲ್ಲ ಇವ್ರು ಬಂದಿರೋದಕ್ಕೆ?
ಈಗ ನನ್ಗೆ ಒಂದು ಹೆಮ್ಮೆ ಅನ್ಸುತ್ತೆ. ನಮ್ಮ ಸಿದ್ದರಾಮಣ್ಣವ್ರು ಇರ್ಬೋದು, ನಮ್ಮ ಡಿ.ಕೆ. ಶಿವಕುಮಾರ್ ಅಣ್ಣವ್ರು ಇರ್ಬೋದು, ಎಲ್ರಿಗೂ ಹೇಳ್ತಾರೆ ನಮ್ಮ ಸೋತಿರೋಂಥ ಎಲ್ಲೇ MLAಗಳಿರ್ಲಿ ಇವತ್ತು ಸರ್ಕಾರ ಇದೆ, ಸೋತಿರೋಂಥ ಕ್ಯಾಂಡಿಡೇಟ್ ಯಾರೇ ಇರಲಿ ಅವ್ರು MLA ಇದ್ದಂತೆ ಅಲ್ಲಿ ಏನ್ ಬೇಕೋ ಎಲ್ಲ ಅನುಕೂಲಗಳು ಕೊಟ್ಟಿದ್ದಾರೆ. ಯಾವುದೇ ಒಂದು ಕೆಲಸ ಕಾರ್ಯಗಳೆಲ್ಲ ಆಗ್ಬೋದು, ಈ ರೀತಿ ಆಗ್ಬೇಕು ಅಂದ್ರೆ ಒಂದು ಸಪೋರ್ಟ್ ಮಾಡ್ತಾರೆ. ಹಂಗಾಗಿ ಇವತ್ತೆಲ್ಲ ನಮ್ಮ ಮುಖಂಡರುಗಳಿಗೆ ಏನೇ ಒಂದು ತೊಂದರೆಗಳಿದ್ರು ಕೂಡ ನಮ್ಮ ಪಕ್ಷ ಇವತ್ತು ಇಲ್ಲಿ ನಮ್ಮ ಶಿಡ್ಲಘಟ್ಟದಲ್ಲಿ ಸೋತಿದ್ರು ಕೂಡ ನಮ್ಮ ಕೆಲಸ ಕಾರ್ಯಗಳು ಆಗೋದಕ್ಕೆ ಯಾವುದೇ ಥರ ತೊಂದರೆ ಆಗ್ತಿಲ್ಲ. ಹಂಗಾಗಿ ನಮ್ಮ ಜನರಿಗೆಲ್ರಿಗೂ ಕೂಡ ವಿಶ್ವಾಸ ಇದೆ, ಇನ್ನು ಮುಂದೆ ನಮ್ಮ ಕೆಲಸ ಕಾರ್ಯಗಳು ಕೂಡ ಆಗ್ತವೆ ಅನ್ನೋ ಒಂದು ನಂಬಿಕೆ ಇದೆ.
ಸರ್, ಈಗ ಒಟ್ಟಾರೆ ಒಂದು 50,000 ಜನ ಸೇರೋ ನಿರೀಕ್ಷೆ ಇದೆ. ಇಲ್ಲಿ ಬಹಳ ಜನಕ್ಕೆ ವೃದ್ಧರು ಬಂದಿರ್ತಾರೆ, ಎಲ್ಲರೂ ಬಂದಿರ್ತಾರೆ.
ಪ್ರಿಕಾಷನ್ಸ್ ಆಗಿ ಸೇಫ್ಟಿ ಆಗಿ ತಮ್ಮ ಆಂಬುಲೆನ್ಸ್ಗಳು ಏನಾದ್ರು ನಿಲ್ಸೋದಕ್ಕೆ ಪ್ಲಾನ್ ಮಾಡಿದ್ದೀರಾ?
ಖಂಡಿತ ನಮ್ಮ ಆಂಬ್ಯುಲೆನ್ಸ್ಗಳು ಇವತ್ತು ಏನಿದೆ ಎಲ್ಲ ಆಂಬ್ಯುಲೆನ್ಸ್ಗಳು ಇಲ್ಲ ನಿಲ್ಲಿಸ್ಬೇಕು ಅಂತ ಅನ್ಕೊಂಡಿದೀವಿ. ಪ್ರತಿಯೊಬ್ಬ ಯಾರೇ ವೃದ್ಧರು ಇರ್ಬೋದು, ಪಾಪ ಯಾರೋ ಅಂಗವಿಕಲರು, ಯಾರಿಗೆ ತೊಂದರೆ ಆದರೂ ಕೂಡ ನಮ್ಮ 10 ಆಂಬ್ಯುಲೆನ್ಸ್ಗಳನ್ನ 24/7 ಇಲ್ಲಿ ಇವತ್ತಿನಿಂದಾನೇ ನಾವಿಲ್ಲಿ ಆಂಬ್ಯುಲೆನ್ಸ್ಗಳನ್ನ ಕೊಡಬೇಕು ಅನ್ಕೊಂಡಿದ್ದೀವಿ. ಕಷ್ಟ ಕಾಲದಲ್ಲೇ, ಕೋವಿಡ್ ಸಂದರ್ಭದಲ್ಲೇ, ಅಂತ ಆಂಬ್ಯುಲೆನ್ಸ್ಗಳು ಸಿಗದೇ ಇರೋಂಥ ಸಂದರ್ಭದಲ್ಲೇ ತಾಲೂಕಿನಾದ್ಯಂತ ಆಂಬ್ಯುಲೆನ್ಸ್ಗಳು ಸೇವೆ ಕೊಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮ ನಡೀತಿದೆ. ಆ ಕಾರ್ಯಕ್ರಮದಲ್ಲಿ ಯಾರಿಗೂ ತೊಂದರೆ ಆಗದೆ ಇರೋ ಥರ ನಮ್ಮ ಆಂಬ್ಯುಲೆನ್ಸ್ಗಳನ್ನ ಉಚಿತವಾಗಿ ಅದೇನು ಎಲ್ಲಿ ಹಾಸ್ಪಿಟ್ಲ್ಗೆ ಏನೇ ತೊಂದರೆ ಇದ್ರೂ ಕೂಡ ಆ ಕಾರ್ಯನಿರ್ವಹಿಸೋದಕ್ಕೆ ನಾವು ನೇಮಿಸೋದಕ್ಕೆ ಸಿದ್ಧವಾಗಿದ್ದೀವಿ. ಅದರ ಒಟ್ಟಿಗೆ ಇಲ್ಲಿ ಏನೇ ತೊಂದರೆಗಳು ಬಂದ್ರೂ ಅದನ್ನು ನಿಭಾಯಿಸುವಂಥ ಶಕ್ತಿ ನಮ್ಮ ಇವರು ಇದ್ದಾರೆ, ವಾಲಂಟಿಯರ್ಸ್ ಎಲ್ಲ ಇದ್ದಾರೆ, ಅಟೆಂಡ್ ಮಾಡ್ತಾರೆ. ತೊಂದರೆ
ಸರ್, ಇನ್ನೊಂದು ಇಲ್ಲಿ ಸ್ಥಳೀಯ ಶಾಸಕರು ಪಕ್ಷಾತೀತವಾಗಿ ಈ ಕಾರ್ಯಕ್ರಮ ನಡೆಯಬೇಕು, ಯಾವುದೇ ರಾಜಕಾರಣದ ಇದಲ್ಲ. ಎಲ್ಲರೂ ಇಲ್ಲಿ ಯಾವುದೇ ಗೊಂದಲ ಸೃಷ್ಟಿ ಮಾಡ್ಕೊಳ್ಬೇಡ್ರಿ, JDS Congress ಅಂತ. ಎಲ್ಲರೂ ಪಕ್ಷಾತೀತವಾಗಿ ಅಭಿವೃದ್ಧಿಗೆ ಸಿಎಂ ಸಿದ್ದರಾಮಯ್ಯ ಅವ್ರನ್ನ ಇಲ್ಲಿ ಸ್ವಾಗತ ಮಾಡ್ಬೇಕಂತ ಹೇಳ್ತಾರೆ. ಅದ್ರ ಬಗ್ಗೆ ತಮ್ಮ ಅನಿಸಿಕೆ ಸರ್?
ನಮಗೆ ತುಂಬಾ ಸಂತೋಷ ಆಗ್ತದೆ. ಇವತ್ತೇನಾಗ್ತದೆ, ನಮ್ಮ ಕಾಂಗ್ರೆಸ್ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಅದಕ್ಕೆ ಇವತ್ತು BJP ಅವ್ರು ಇರ್ಬೋದು, JDSನವ್ರು ಇರ್ಬೋದು, JDS ಇವತ್ತು MLA ಅವರು ಇದ್ದಾರೆ, ಅವ್ರು ಬಂದು ಇವತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತುಂಬಾ ಸಂತೋಷದಿಂದ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನಮ್ಗೆ ಇನ್ನೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಇವತ್ತು ನಮ್ಮ ಸಿದ್ದರಾಮಣ್ಣವರು, DK Shivakumar ಅವರು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ನೋಡಿ ನುಡಿದಂತೆ ನಡೆದಿದ್ದೀವಿ ಅನ್ನೋದಕ್ಕೆ ನೋಡಿ ಇವತ್ತು ಎಷ್ಟೋ ಜನ ಕಾಂಗ್ರೆಸ್ಸು, JDS, BJP, MLAಗಳೆಲ್ಲರೂ ಕೂಡ ಅವ್ರ ಪಕ್ಷನೇ ಮರ್ತೋಗಿ ಇಲ್ಲೇನಾಗ್ತಾ ಇದೆ, ಕೆಲಸ ಕಾರ್ಯಗಳು ನಡೀಲಿ ಅಂದ್ಬಿಟ್ಟು ಬಂದು ಎಲ್ಲರೂ ಬಂದು ಸೇರ್ತಾ ಇದ್ದಾರೆ, ಕೆಲಸಗಳು ಮಾಡ್ತಾ ಇದ್ದಾರೆ. ನಮಗೇನು ತೊಂದರೆ ಇಲ್ಲ. ನನಗೂ ಒಂದು ಕೇಳ್ಪಟ್ಟಂತೆ ಅವರು ಪಕ್ಷಾತೀತವಾಗಿ ಕೆಲಸ ಮಾಡ್ತಿದ್ದಾರೆ ಅಂತಿದ್ದಾರೆ, ಮಾಡಬೇಕು. ತುಂಬ ಸಂತೋಷ. ಇವತ್ತು ಸರ್ಕಾರ ನಮ್ದಿದೆ, ಅಲ್ಲಿ ಪಕ್ಷಾತೀತವಾಗಿ ಅವ್ರು ಇಲ್ಲಿ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಅದೇ ರೀತಿ ಪಕ್ಷಾತೀತವಾಗಿ ಇಲ್ಲಿ ನಮ್ಮ ಅಭಿವೃದ್ಧಿ ಕಾರ್ಯಗಳೇನಿರ್ತದೆ ಅವ್ರನ್ನು ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲೂ ಕೂಡ ನಡೆಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಕಿವಿ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ ನಾನು.
ಸರ್, ಈಗ ಅಂದ್ರೆ ನಾವು ಇಲ್ಲಿ ಕೇಳಬಾರ್ದು ಕೇಳಬೇಕೋ ಗೊತ್ತಿಲ್ಲ. ಎರಡು ಬಣ ಅನ್ನೋ ಬಂದಾಗ ಇಲ್ಲಿ ಏನಾದರೂ ನಿಮ್ಮ ಕಡೆಯಿಂದ ನಿಮ್ಮ ಕಾರ್ಯಕರ್ತರಿಂದ ಗೊಂದಲ ಆಗದಿರ ಏನಾದರೂ ನೀವೇನಾದ್ರೂ ಕಿವಿ ಮಾತು ಹೇಳ್ದಕ್ಕೆ ಇಷ್ಟಪಡ್ತೀರಾ ಸರ್?
ಈಗ ಏನಿಲ್ಲ ಅಣ್ಣ, ಈಗ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ, ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಒಂದು ಪ್ರೋಟೋಕಾಲ್ ಇದೆ. ಈಗ ಲಾಸ್ಟ್ ಕಳೆದ ವಾರ ನಮ್ಮ AICC secretary ಅವರು ಅಭಿಷೇಕ್ ದತ್ತು ಬಂದು ಕ್ಲಿಯರ್ ಆಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟೋದ್ರು. ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬರೇ ಇರ್ತಾರೆ, ಅಂದ್ರೆ ಎರಡು ಬ್ಲಾಕ್ ಪ್ರೆಸಿಡೆಂಟ್ಸ್ ಇರ್ಬೋದು, ಇಲ್ಲ ಕಾಂಗ್ರೆಸ್ನಲ್ಲಿ ಒಬ್ಬರೇ ನಾಯಕರು ಇರ್ತಾರೆ, ಇಲ್ಲ ಡಿಪ್ಯೂಟೆಡ್ ಇರ್ಬೋದು, ಇಲ್ಲ MLA ಇರ್ಬೋದು. ಇಲ್ಲಿರೋಂಥ ಅವ್ರ ಮುಖಂಡತ್ವದಲ್ಲಿ 1000 ಜನ ಬರ್ತಾರೆ. ಏನಂತ BJPಯಿಂದ ಸೇರ್ಪಡೆ ಆಗ್ತಾರೆ, ಇಂಡಿಪೆಂಡೆಂಟಿಂದ ಸೇರ್ಪಡೆ ಆಗ್ತಾರೆ, JDS ಇಂದ ಸೇರ್ಪಡೆ ಆಗ್ತಾರೆ. ಎಲ್ಲರೂ ಬಂದು ಒಟ್ಟಾರೆ ಕಾರ್ಯ ಯಾರೇ ಕೆಲಸ ಮಾಡಬೇಕಾದ್ರೂ ಕೂಡ ಪ್ರೋಟೋಕಾಲ್ ಇರುತ್ತೆ, ಆ ಪ್ರೋಟೋಕಾಲ್ ಪ್ರಕಾರನೇ ಮಾಡಬೇಕು ಅನ್ನೋ ಒಂದು ಮತ್ತೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಹಂಗಾಗಿ ಇಲ್ಲಿ ಬಣ ಅನ್ನೋ ಮಾತೇ ಬರಲ್ಲ. ಈಗ ನಾನು ಹೇಳ್ತಿದ್ದೀನಿ, ಇಲ್ಲಿ ನಮ್ಮಲ್ಲಿ ಬಣ ಇಲ್ಲ, ಕಾಂಗ್ರೆಸ್ ಒಂದೇ ಬಣ. ಕಾಂಗ್ರೆಸ್ಗೆ ಡಿಪ್ಯೂಟೆಡ್ ಕ್ಯಾಂಡಿಡೇಟ್ ನಾನೇ, ಬ್ಲಾಕ್ ಪ್ರೆಸಿಡೆಂಟ್ಸ್ ಇದ್ದಾರೆ, ನಮ್ಮ ಮುಖಂಡರುಗಳಿದ್ದಾರೆ, ಎಲ್ಲರೂ ಇದ್ದಾರೆ. ಅವರು ಬಂದಿದ್ದಾರೆ, ಬಂದು ಕಾಂಗ್ರೆಸ್ ಪಕ್ಷ ಸೇರಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಬಣ ಅಲ್ಲ ಅದು, ಬಣ ಅಲ್ಲ. ಅದೇ ರೀತಿ ಈಗ ಇಲ್ಲಿ ಇಂಡಿಪೆಂಡೆಂಟ್ ಆಗಿ ನಮ್ಮ ಈ ತಾಲೂಕಲ್ಲಿ 10 ಜನ ಹಾಕಿದ್ರು, 10 ಜನ ಹಾಕಿದ್ರು, ವೋಟ್ ಕಡಿಮೆ ತಗೊಂಡಿರ್ಬೋದು, ಅದು ಬಣ ಅಂತ ಹೇಳಕ್ಕಾಗಲ್ಲ. 10 ಜನ ಇದ್ದಾರೆ, 10 ಬಣ ಅಲ್ಲ ಅದು.
ಎಲ್ಲರೂ ಬಂದು ಸೇರಿದ್ದಾರೆ. 10 ಜನ ಇಂಡಿಪೆಂಡೆನ್ಸ್ ನಮ್ಮ ಜೊತೆಲಿ ಸೇರಿದ್ದಾರೆ. 10 ಜನ ಇದ್ದಾರೆ. 10 ಬಣ ಅಲ್ಲ, ಅದು ಕಾಂಗ್ರೆಸ್ ಪಕ್ಷದ ಒಂದೇ ಬಣ, ಕಾಂಗ್ರೆಸ್ ಬಣ ಅಷ್ಟೇನೆ. ಅದರಲ್ಲಿ ಸಾವಿರಾರು ಜನ ಬರ್ತಾರೆ, ಕೆಲಸ ಮಾಡ್ತಾರೆ, ಇರ್ತಾರೆ, ಹೋಗ್ತಾರೆ. ಕಾಂಗ್ರೆಸ್ ಪಕ್ಷ ದೊಡ್ಡದು, ವ್ಯಕ್ತಿ ಅಲ್ಲ ಇಲ್ಲಿ. ಕಾಂಗ್ರೆಸ್ ಪಕ್ಷ ದೊಡ್ಡದು. ಈಗ ಹಿಂದೆ ವೆಂಕಟರಾಯಪ್ಪನವ್ರು ಹೇಳಿದ್ರು, ಅವ್ರಿಗೆ ನಿರ್ವಹಿಸ್ಕೊಂಬಂದ್ರು. ಅವ್ರ ನಂತರ ವಿ ಮುನಿಯಪ್ಪನವ್ರು ಬಂದ್ರು. ವಿ ಮುನಿಯಪ್ಪನವ್ರು ಆದ್ರಂತ ನನಗೆ ಈಗ ಟಿಕೆಟ್ ಕೊಟ್ಟಿದ್ದಾರೆ. ಇರ್ಲಿ, ಮುಂದೆ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ. ಇವಾಗ ವಿ ಮುನಿಯಪ್ಪನವ್ರ ಶಕ್ತಿ ಇರೋ ತನಕ ಅವ್ರು ನಡೆಸಿದ್ರು, ನಮ್ಮ ಕೈಲೂ ಶಕ್ತಿ ಇರೋ ತನಕ ನಾವು ನಡೆಸ್ತೀವಿ. ನಮ್ಮಾದ ನಂತರ ನಮ್ಮ ಯುವಕರು ಯಾರೋ ಒಬ್ರು ಇರ್ತಾರೆ, ಅವ್ರಿಗೆ ಜವಾಬ್ದಾರಿ ಕೊಟ್ಟು ಅವ್ರನ್ನ ನಡ್ಸ್ಕೊಂಡು ಹೋಗಿ ನಾನು ಸಹಕಾರಿ ಮಾಡಬೇಕು, ಮಾಡ್ತೀನಿ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ.
ಎಸ್, ಒಟ್ಟಾರೆಯಾಗಿ ಇಲ್ಲಿ ಕಾಂಗ್ರೆಸ್ನ ಡೆಪ್ಯೂಟೆಂಟ್ ಕ್ಯಾಂಡಿಡೇಟ್ ಅಂತೇಳಿ 2023ರ ಅಭ್ಯರ್ಥಿ ಸ್ಪಷ್ಟವಾಗಿ ಹೇಳಿರ್ತಾರೆ. ಕಾಂಗ್ರೆಸ್ನಲ್ಲಿ ಎಷ್ಟೇ ಜನ ಬಂದ್ರೂ ಅವರು ಪಕ್ಷೇತರರಾಗೇ ಇರ್ತಾರೆ, ಕಾಂಗ್ರೆಸ್ಗೆ ಒಬ್ಬರೇ ನಾಯಕ ವಹಿಸ್ತಾರೆ, ಅದು ಡೆಪ್ಯೂಟೆಂಟ್ ಕ್ಯಾಂಡಿಡೇಟ್ ನಾನೇ ಅಂತೇಳಿ. ನನ್ನ ನೇತೃತ್ವದಲ್ಲಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಕಾಂಗ್ರೆಸ್ನ ಪದಾಧಿಕಾರಿಗಳು, ಕಾರ್ಯಕರ್ತರು, ಮುಖಂಡರುಗಳು ಪಂಚಾಯತಿ ವ್ಯಾಪ್ತಿಯಿಂದ ಇಡೀ ತಾಲೂಕಿನಾದ್ಯಂತ ಬರ್ತಾರೆ, ಎಲ್ಲರೂ ಪಕ್ಷದ ಒಗ್ಗಟ್ಟಿಗಾಗಿ ಶ್ರಮಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಬ್ಲಾಕ್ ಕಾಂಗ್ರೆಸ್ನ ಒಂದು ಸಿಂಹ ಪಾಲಿರುತ್ತೆ. ಅವ್ರು ಯಾವ ತರ ಈ ಕಾರ್ಯಕ್ರಮ ನಡ್ಸ್ಕೊಳ್ತಾರೆ, ಅವ್ರು ಏನು ಪ್ಲಾನ್ ಮಾಡಿರ್ತಾರೆ, ಸಹನಾ ರಾಜುಗೌಡರು ಮೇಡಮ್ ಸಹ ಈ ಒಂದು ಕ್ಷಣದಲ್ಲಿ ಇದು ಮಾಡೋಣ.
28ಕ್ಕೆ ರಾಜೇಗೌಡರು ಸರ್.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಸಲ 2023ರ ಡೆಪ್ಯೂಟೆಂಟ್ ಕ್ಯಾಂಡಿಡೇಟ್ ಅಂತ ರಾಜೀವ್ ಗೌಡರು ಏನಿರ್ತಾರೋ ಅವರ ಒಂದು ಗೆಲುವಿಗೆ ಅತಿರಥ ಶ್ರಮ ಪಟ್ಟು ಅತಿ ಹೆಚ್ಚಿನ ಒಂದು ಶ್ರಮ ಹಾಕಿರೋದು ಅಂತ ಹೇಳಿದ್ರೆ ಬ್ಲಾಕ್ ಕಾಂಗ್ರೆಸ್ ಮತ್ತು ಅವರ ಸಮಿತಿ, ಅದರ ವಿಂಗ್ಗಳು, ಅದನ್ನೆಲ್ಲ ನಿರ್ವಹಣೆ ಮಾಡೋದಕ್ಕೆ ಇಡೀ 224 ಕ್ಷೇತ್ರಗಳ ಪೈಕಿ ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಯಾರು ಇರ್ತಾರೆ ಅಂತ ಹೇಳಿದ್ರೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಹನಾ ರಾಜುಗೌಡರು. ಅವರು ರಾತ್ರಿ ಹಗಲು ಅನ್ನೋದೇ ಪ್ರತಿನಿತ್ಯನೂ ಕಾರ್ಯಕರ್ತರು ಮನೆಗಳಿಗೆ ತೆರಳಿ, ಊರುಗಳಿಗೆ ತೆರಳಿ ಪಕ್ಷ ಸಂಘಟನೆ ಮಾಡಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಬರ್ತಾ ಇರೋದಕ್ಕೆ ಆ ಒಂದು ಮಹಿಳೆ ಆಗಿದ್ರು ಅವರ ಒಂದು ಪಕ್ಷ ಸಂಘಟನೆಗೆ ಎಲ್ಲರೂ ಶಬಾಷ್ಗಿರಿ ಕೊಡ್ತಾ ಇದ್ದಾರೆ. ಮೇಡಮ್, ತಾವೇಳಿ ಯಾವ ತರ ನೀವು ಈ ಒಂದು ಸಂದರ್ಭದಲ್ಲಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಿ?
ಸರ್, ನನಗೆ KPCC ಇಂದ ಡೈರೆಕ್ಷನ್ಸ್ ಏನ್ ಬಂದಿದೆ ಹಾಗೂ ನಮ್ಮ ನಾಯಕರಾಗಿರೋಂಥ ರಾಜೀವ್ ಗೌಡ್ರು ಏನಿದ್ದಾರೆ, ನಾವು ಮನೇಲಿ ಗಂಡ ಹೆಂಡತಿ ಇರ್ಬೋದು, ಬಟ್ ಕ್ಷೇತ್ರಕ್ಕೆ ಬಂದಾಗ ಅವ್ರ ನಾಯಕರು, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತೆ. ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ ಪ್ರತಿಯೊಂದು ಬೂತ್ ಬೂತಲ್ಲೂ ಯಾವ ರೀತಿ ಜನನ ಅಸೆಂಬಲ್ ಮಾಡ್ಬೇಕು, ಅವ್ರಿಗೆ ಬಸ್ಸಿನ ವ್ಯವಸ್ಥೆ ಏನು, ಯಾರಿಗಿಲ್ಲಿ ಅನಾನುಕೂಲ ಆಗ್ದಾಗೆ, ಮತ್ತೆ ಇಲ್ಲಿ ಬರುವಂತ ಮುಖಂಡರುಗಳಿಗೆ ಪಾಸಸ್ ನ ಯಾವ ರೀತಿ ಇದ್ ಮಾಡ್ಬೇಕು ಅನ್ನೋದನ್ನ ಗೈಡೆನ್ಸ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಾವು ಕೆಲಸ ಮಾಡ್ತಾ ಇದೀವಿ ಸರ್. ಬಟ್ ಇನ್ನೊಂದು ಸಂತೋಷಕರ ವಿಷಯ ಏನಂದ್ರೆ, ಮೊನ್ನೆ ಅಭಿಷೇಕ್ ದತ್ ಅವ್ರು ಬಂದಾಗ ಕೂಡ ಹೇಳ್ತಾ ಇದ್ರು, ಒಂದು ಮಹಿಳೆಯಾಗಿ 2-3 ವರ್ಷದಿಂದ ನೀವು ಎಷ್ಟು ಕಾನ್ಫಿಡೆಂಟ್ ಆಗಿ ಎಷ್ಟು ಚೆನ್ನಾಗಿ ಕಾರ್ಯಕ್ರಮಗಳ ಆಯೋಜನೆ ಮಾಡ್ತಾ ಇದ್ದೀರಾ. ಯಾಕಂದ್ರೆ ನಾವು ಪ್ರತಿಯೊಂದು ರಿಪೋರ್ಟ್ನು KPCC AICC submit ಮಾಡ್ತಾನೆ ಇದ್ದೀವಿ. ಅದೆಲ್ಲ ನೋಡಿ ಅವರು ತುಂಬಾ ಅಂದ್ರೆ ತುಂಬಾ ಸಂತೋಷ ಪಟ್ರು. ಒಂದು ಮಹಿಳೆಯಾಗಿ ಹಗಲು ರಾತ್ರಿ ಅಂದಿರ ನೀವು ಕೆಲಸ ಮಾಡ್ತಾ ಇರೋದು ನನಗೆ ತುಂಬಾ ಸಂತೋಷ ಆಗಿದೆ ಅಂತ ಹೇಳಿದ್ರು. ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ ಸರ್.
ಮೇಡಮ್, ವಿಶೇಷವಾಗಿ ಈಗ ಬ್ಲಾಕ್ ಕಾಂಗ್ರೆಸ್ಗೆ ಯಾರಾದರೂ ಜೆಂಟ್ ಇದ್ದಿದ್ರೆ ಎಲ್ಲ ಗಂಡಸರೇ ಬರ್ತಾ ಇದ್ರಿ ಈ ಕಾರ್ಯಕ್ರಮ ಫುಲ್ಲು. ಮಹಿಳೆ ಆಗಿರೋದ್ರಿಂದ ಮಹಿಳೆಯರನ್ನ ಎಷ್ಟು ಜನ ಸೇರ್ಸೋದಕ್ಕೆ ನೀವು ಶ್ರಮ ಪಡ್ತೀರಿ?
ಸರ್, ಆಲ್ರೆಡಿ ನಮ್ಮ ಪ್ರತಿಯೊಂದು ಬೂತ್ ಮಟ್ಟದಲ್ಲೂ ಮಹಿಳೆಯರನ್ನ ನಾನು ಸಕ್ರಿಯವಾಗಿ ಮಾಡಿದ್ದೀನಿ. ನಮ್ಮ 224 ಬೂತಲ್ಲೂ ಒಬ್ಬೊಬ್ಬ ಮಹಿಳೆಯನ್ನ ಐಡೆಂಟಿಫೈ ಮಾಡಿ ಸಕ್ರಿಯ ಮಾಡಿದ್ದೀನಿ. ಈಗ ಅವ್ರಿಗೂ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ, ಆದಷ್ಟು ಮಹಿಳೆಯರು ನೀವು ಎಷ್ಟಾಗುತ್ತೋ ಅಷ್ಟು ಸೇರ್ಬೇಕು ಅಂತ. ನೋಡೋಣ, ಅವರು ಒಂದ್ 2-3 ಸಾವಿರ ಜನ ಸೇರೋ ಅಂತ ನಂಬಿಕೆ ನನಗಿದೆ. 2-3 ಸಾವಿರ ನಾನು ಕಮ್ಮಿ ಹೇಳ್ತಾ ಇದ್ದೀನಿ, ಇನ್ನೂ ಜಾಸ್ತಿನೇ ಬರ್ತಾರೆ. ಬಟ್ ಅಷ್ಟು ಜನ ಅಂತೂ ಸೇರೇ ಸೇರ್ತಾರೆ ಸರ್.
ಒಟ್ಟಾರೆಯಾಗಿ ಈ ತಾಲೂಕಿನಲ್ಲಿ ಎಷ್ಟು ಜನ ಸೇರ್ಬೋದು ಮೇಡಮ್ ನಿಮ್ಗೆ?
ಸರ್, ನಮ್ಮ ರಾಜೀವ್ ಗೌಡರ ನೇತೃತ್ವದಲ್ಲಿ ನಾವೊಂದು 15ರಿಂದ 16 ಸಾವಿರ ಜನ ಸೇರ್ಬೇಕು ಅಂತ ನಾವು ಆಲ್ರೆಡಿ ರೂಪುರೇಷೆಗಳನ್ನು ಹಾಕಿದ್ದೀವಿ. ಬಸ್ಗಳ ವ್ಯವಸ್ಥೆ ಆಗಿದೆ. ಆಲ್ರೆಡಿ ಅವರ ಡಿಪೋಗಳು ಅವ್ರಿಗೆ ನಾವು ಕೊಟ್ಬಿಟ್ಟಿದೀವಿ, ಯಾರ್ಯಾರು ಇನ್ಚಾರ್ಜ್ ಅಲ್ಲಿ ಎಷ್ಟೆಷ್ಟು ಬಸ್ಗಳು ಹೋಗ್ಬೇಕು ಅಂತ. ಆ ಬಸ್ಗಳಲ್ಲೆಲ್ಲ ಜನ ಬಂದ್ರೆ ಸುಮಾರು ಒಂದು 15,000 ಜನ ಆಗ್ತಾರೆ ಸರ್. ಲೇಡೀಸು ಜೆಂಟ್ಸ್ ಎಲ್ಲ ಸೇರಿ 15,000 ಜನ ಆಗ್ತಾರೆ.
ಮೇಡಮ್, ಈಗ ಸಿದ್ದರಾಮಯ್ಯ ಅವರು ಬರ್ತಾ ಇರೋದಕ್ಕೆ ಮಹಿಳೆಯರಿಂದ ಏನಾದರೂ ಅವ್ರಿಗೆ ವಿಶೇಷವಾಗಿ ಏನಾದರೂ ಸ್ವಾಗತ ಮಾಡೋದಕ್ಕೆ ಪ್ಲಾನ್ ಏನಾದ್ರು ಮಾಡ್ಕೊಂಡಿದ್ದೀರಾ?
ಕೆಲವೆಲ್ಲ ಗೌಪ್ಯವಾಗಿ ಇಡ್ಬೇಕು, ರಾಜಕೀಯವಾಗಿ ನಾನು ಬಹಿರಂಗ ಮಾಡ್ಲಿಕ್ಕೆ ಆಗಲ್ಲ. ಹಂಗಾಗಿ ಸ್ವಲ್ಪ ಗೌಪ್ಯತೆಯನ್ನ ಕಾಪಾಡ್ಕೋತೀನಿ. ನೀವು ವೇದಿಕೆನಲ್ಲಿ ನೋಡ್ಬೇಕು, ಸಸ್ಪೆನ್ಸ್ ಏನಿದೆ ಅವಾಗ ರಿಲೀಸ್ ಆಗತ್ತೆ.
ಎಸ್, ಈಗ ಬ್ಲಾಕ್ ಕಾಂಗ್ರೆಸ್ ಅವರು ಚಿಕ್ಕದಾಗಿ ಚೊಕ್ಕವಾಗಿ ಅವರು ಮಾಡಬೇಕಾಗಿರುವಂಥ ಕೆಲಸನ ಮಾಡಿ ತೋರಿಸ್ತೀವಿ, ನಮಗೆ ಪ್ರಚಾರಕ್ಕಿಂತ ಕೆಲಸ ಇಂಪಾರ್ಟೆಂಟ್ ಅಂತ ಹೇಳಿದ್ದಾರೆ. 24ನೇ ತಾರೀಕು ಕಾಂಗ್ರೆಸ್ನ ಇಲ್ಲಿ ಒಂದು ಶಕ್ತಿ ಪ್ರದರ್ಶನ ಆಗುತ್ತೆ, ಮತ್ತೆ ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ಪ್ರೋಟೋಕಾಲ್ನ ನಾವು ಪಾಲನೆ ಮಾಡ್ತೀವಿ ಅಂತ ಸಹ ಹೇಳಿರ್ತಾರೆ. ಇಲ್ಲಿಗೆ ಕನ್ನಡ ಮೈತ್ರಿ ನ್ಯೂಸ್ನ ಇನ್ನಷ್ಟು ಸಮಗ್ರ ಮಾಹಿತಿಗಾಗಿ ಮುಂದೆ ನೋಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ. ಈಗ ನಮ್ಮ ಮಧ್ಯೆ ಇದ್ದಾರೆ ST block Congress ಅಧ್ಯಕ್ಷರು ಮುತ್ತೂರು ವೆಂಕಟೇಶ್ ಅಂತ ಹೇಳ್ಬಿಟ್ಟು. ಇವರು ಹಲವು ವರ್ಷಗಳಿಂದ ಕಾಂಗ್ರೆಸ್ನ ಪರವಾಗಿ ಹೋರಾಟ ಮಾಡ್ತಾರೆ. ಕಾಂಗ್ರೆಸ್ ಅಂತ ಹೇಳಿದ್ರೆ ಇವರಿಗೆ ಬಹಳ ಹುಚ್ಚು. ಏನೆಲ್ಲ ಇವರು ಕಾರ್ಯಕ್ರಮದಲ್ಲಿ ಇವ್ರ ಪ್ರೆಸೆನ್ಸ್ ಇರುತ್ತೆ, ಯಾವ ತರ ಇವ್ರು ರೆಡಿ ಮಾಡ್ಕೊಂಡಿರ್ತಾರೆ ಇವ್ರನ್ನ. ಸರ್ ನಮಸ್ಕಾರ, ಕನ್ನಡ ಮೈತ್ರಿ ನ್ಯೂಸ್ ವಾಹಿನಿ ಸ್ವಾಗತ.
ನಮಸ್ಕಾರ. ನಿಮ್ಮ ಸುದ್ದಿ ಯಥೇಚ್ಛವಾಗಿ ನೋಡ್ತಾ ಇರ್ತೀವಿ. ನಮ್ಮ ಇದರಲ್ಲಿ ನಾವು ಯಥೇಚ್ಛವಾಗಿ ನೋಡೋದು ನಿಮ್ಮ ಸುದ್ದಿನೇ. ಆಮೇಲೆ ಶಿಡ್ಲಘಟ್ಟ ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಸನ್ಮಾನ್ಯ ವಿ ಮುನಿಯಪ್ಪಾಜಿ ಅವರಿದ್ದಾಗ ನನ್ನ ಆಯ್ಕೆ ಮಾಡಿದ್ರು. ಅದೇ ಇದರಲ್ಲಿ ನಮ್ಮ ರಾಜುಗೌಡರು ನನ್ನ ಅದೇ ಇದರಲ್ಲಿ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಆಮೇಲೆ ಈಗ ಏನಾಗಿದೆ, ಇದು ಎಲ್ಲ ಪ್ರತಿಯೊಂದು ಪಂಚಾಯತಿಗೂ ಮೂರ್ ಮೂರ್ ಬಸ್ಸು ಅಂತ ಇದು ಮಾಡಿದ್ದಾರೆ. ಒಟ್ಟು 15,000 ಇಂದ 16,000 18,000 ಜನ ಸೇರಿಸೋದು ಅಂತೇಳಿ ನಮ್ದೊಂದು ಪ್ಲಾನಿಂಗ್ ಇದೆ. ಆಮೇಲೆ ನಮ್ಮ ನಾಯಕ ರಾಜೇಗೌಡರು ಎಲ್ಲಾ ತರವಾದ ಸಿದ್ಧತೆಗಳು ಅನ್ಲಿಮಿಟ್ಗಳಿದ್ದಾರೆ. ಏನು ಬಸ್ಸು ಇನ್ನೊಂದು ಮತ್ತೊಂದು ಯಾವುದೇ ತರವಾದಾಗ್ಲಿ ನೀವು ಯೋಚನೆ ಮಾಡ್ಬೇಡ್ರಪ್ಪ, ಜನ ಕರ್ಕೊಂಬರ್ಬೇಕಷ್ಟೇ ನಿಮ್ ಜವಾಬ್ದಾರಿ ಅಂತ ಹೇಳಿದ್ದಾರೆ. ಆ ಇದು ಪ್ರಯತ್ನದಲ್ಲಿ ನಾವು ಸಕ್ರಿಯವಾಗಿದ್ದೀವಿ.
ಏನು ರಾಜ್ಯದಲ್ಲಿ ಕಾಂಗ್ರೆಸ್ ಅಂತ ಹೇಳಿದ್ರೆ ಅಲ್ಪಸಂಖ್ಯಾತರು, ಅಲ್ಪಸಂಖ್ಯಾತರಿಗೆ ಕಾಂಗ್ರೆಸ್ನ ಅಭಯ ಹಸ್ತ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅದೇ ರೀತಿ ಶಿಡ್ಲಘಟ್ಟದಲ್ಲೂ ಸಹ ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ಅವರ ಒಂದು ನಾಯಕತ್ವದಲ್ಲಿ ಅವ್ರ ಜೊತೆ ಸೇರ್ಪಡೆ ಆಗಿ ಅವರು ಪಕ್ಷ ಸಂಘಟನೆ ಮಾಡಿ ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರುವಂತ ಅಫ್ಸರ್ ಪಾಷರ್ ಅವರು ಈ ಕಾರ್ಯಕ್ರಮಕ್ಕೆ ಅಲ್ಪಸಂಖ್ಯಾತರು ಮತ್ತು ಯಾವ ರೀತಿ ಅವರು ಪ್ರಿಪ್ರೇಷನ್ ಮಾಡ್ಕೊಂಡಿರ್ತಾರೆ ಅವ್ರನ್ನೇ ಕೇಳೋಣ. ಸರ್ ನಮಸ್ತೆ, ಹೇಳಿ ಸರ್, ಯಾವ ತರ ಈ ಕಾರ್ಯಕ್ರಮನ ಯಶಸ್ವಿ ಮಾಡೋಣ ಅನ್ಕೊಂಡಿದ್ದೀರಿ?
ಸರ್, ಇವತ್ತು ನಮ್ಮ ಶಿಡ್ಲಘಟ್ಟದಲ್ಲಿ ಏನು ನಗರದಲ್ಲಿ ಅದೂ ಈ ಕಾರ್ಯಕ್ರಮ ಸರ್ಕಾರ ಪರವಾಗಿ ಆಗ್ತಾ ಇದೆ. ಅದಕ್ಕೆ ನಾನು ಸಮಸ್ತ ಜನರ ಪರವಾಗಿ, ವಿಶೇಷವಾಗಿ ನಮ್ಮ ಮುಸ್ಲಿಂ ಜನರ ಪರವಾಗಿ ಮಂತ್ರಿಮಂಡಲಕ್ಕೆ, ಸರ್ಕಾರಕ್ಕೆ, CM ಸಾಹೇಬರಿಗೆ, ಮುಖ್ಯಮಂತ್ರಿಗಳಿಗೆ, ಡೆಪ್ಟಿ CM ಅವ್ರಿಗೆ, ಮತ್ತು ನಮ್ಮ ಕ್ಷೇತ್ರದ ಅಫ್ಷಲ್ಸ್ ಅಹಮದ್ ಅಫ್ಷಲ್ಸ್ ಕ್ಯಾಂಡಿಡೇಟು ರಾಜೀವ್ ಗೌಡ್ರಿಗೆ, ನಮ್ಮ ಕಮ್ಯುನಿಟಿಗೆ ಬೆನ್ನೆ ನಿಂತ್ಕೊಂಡು ಒಂದು ರಾಜ್ಯದಲ್ಲಿ ಎಲ್ಲ ರೀತಿ ಸಹಕಾರ ಕೊಡ್ತಾ ಇರೋ ಜಮೀರ್ ಸಾಹೇಬ್ರಿಗೆ, BZ Zameer ಸಾಹೇಬ್ರಿಗೆ ಅಭಿನಂದನೆಗಳು ಹೇಳ್ತೀನಿ. ಈಗಾಗಲೇ ನಮ್ಮ ನಗರದಲ್ಲಿ ನಮ್ಮ ವಿಶೇಷವಾಗಿ ನಮ್ಮ ಕಮ್ಯುನಿಟಿಗೆ, ನಮ್ಮ ನಗರಕ್ಕೆ ಅನೇಕ ಕೆಲಸ ಕಾರ್ಯಗಳು ನಡೆದಿರೋದು ಉದಾಹರಣೆಗಳಿವೆ. ಇದಕ್ಕೆ ನಮ್ಮ ಅಫಿಷಿಯಲ್ಸ್ ಕ್ಯಾಂಡಿಡೇಟ್ ರಾಜು ಗೌಡ ಅವರು ಲೆಟರ್ ತಕೊಂಡು ಎಲ್ಲ ಇಲಾಖೆಗಳಿಗೆ ನಾವು ಕೊಟ್ಟು ಅನೇಕ ಯೋಜನೆಗಳಲ್ಲಿ, ಅನೇಕ ಕಾರ್ಯಕ್ರಮಗಳಲ್ಲಿ, ಅನೇಕ ಕಾಮಗಾರಿಗಳು ಅಥವಾ ಜನಪರ ಕೆಲಸಗಳು ಮಾಡಿರೋದು ನಮ್ಮ ಹತ್ರ ಉದಾಹರಣೆಗಳಿದೆ.
ಕೆಪಿಸಿಸಿ ಪರಿಶಿಷ್ಟ ರಾಜ್ಯ ಸಂಚಾಲಕರಾದಂತಹ ಫ್ರಂಟ್ ನಾರಾಯಣ ಸೋಮಣ್ಣ ಅಂತ ಹೇಳ್ಬಿಟ್ಟು ಇವರು ಸಮೇತ ಶಿಡ್ಲಘಟ್ಟದಲ್ಲಿ ಹಲವು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸ್ಕೊಂಡು ಬರ್ತಾ ಇರ್ತಾರೆ. ಈಗೂ ಸಹ ಇವರು ಒಂದು SC ವಿಭಾಗದಿಂದ ಕೆಪಿಸಿಸಿ ರಾಜ್ಯ ಸಂಚಾಲಕರಾಗಿರೋದಕ್ಕೆ ಇವರು ಯಾವ ತರ ಕಾರ್ಯಕ್ರಮಕ್ಕೆ ಸಿದ್ಧತೆ ನಡೆಸ್ಕೊಂಡಿದ್ದಾರೆ ಸರ್?
ಸರ್, ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಆಗಮಿಸ್ತಾ ಇದ್ದಾರೆ. ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ಚುರುಕಾಗಿ ನಮ್ಮ ಕ್ಷೇತ್ರದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ನಡೀತಾ ಇರೋದ್ರಿಂದ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬಲ ಬರ್ತದೆ. ಮುಂದಿನ ಚುನಾವಣೆಗಳಲ್ಲಿ 2028ಕ್ಕೆ ನಮ್ಮದೇ ಆದಂಥ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು, ಕ್ಷೇತ್ರದಲ್ಲಿ ಇನ್ನಷ್ಟು ಅಭಿವೃದ್ಧಿಗಳಾಗಬೇಕು ಅಂತಕ್ಕಂಥ ಭಾವನೆಯನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೀನಿ ಸರ್.
ಧನ್ಯವಾದಗಳು ಸರ್.
ಹೌದು ಸರ್.
ಕೊಂಡಿದ್ದೀವಿ ಸರ್ ಕಾರ್ಯಕ್ರಮಕ್ಕೆ.
ನಾವಿವತ್ತು ನಮಗೆ ನಮ್ಮ ಶಿಡ್ಲಘಟ್ಟ ತಾಲೂಕಿಗೆ ಇವತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅಣ್ಣ ಅವರು, ಅದೇ ರೀತಿ ನಮ್ಮ ಡಿ.ಕೆ. ಶಿವಕುಮಾರ್ ಅಣ್ಣ ಅವರೆಲ್ಲ, ಈ ಮಂತ್ರಿಗಳು ಒಂದು 20-25 ಜನ ಮಂತ್ರಿಗಳೆಲ್ಲ ಬರ್ತಾವ್ರೆ. ನಮಗೆ ಒಂಥರ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಹಬ್ಬದ ಥರ ಕಾಣ್ತಾ ಐತೆ. ಅದೇ ರೀತಿ ಇವತ್ತೇನು ಇವತ್ತು ಕ್ಲೀನಿಂಗು, ಟಾರ್ ಆಗ್ಬೋದು, ಆ ರಸ್ತೆಗಳಲ್ಲಿ ಇದು ಫ್ಲಾಗ್ ಎಲ್ಲ ಹಾಕಿರೋದು ನೋಡ್ತಾ ಇದ್ದರೆ ಒಂದು ಹಬ್ಬದ ಥರ ನಮ್ಗೆ ಕಾಣ್ತಾ ಇದೆ. ಅದೇ ರೀತಿ ಇವತ್ತು ನಮ್ಮ ಶಿಡ್ಲಘಟ್ಟ ಹೈಟೆಕ್ ಮಾರ್ಕೆಟು ಇವತ್ತು ನಮ್ಮ ಸಿದ್ದರಾಮಣ್ಣ ಅವರು, ನಮ್ಮ ಡಿ.ಕೆ. ಶಿವಕುಮಾರ್ ಅಣ್ಣ ಅವರು 2,000 ಕೋಟಿ ಇಲ್ಲಿ, 200 ಕೋಟಿ ಇಲ್ಲಿ ಇದು ಮಾಡಿ ನಮ್ಮ ಹೈಟೆಕ್ ನಮ್ಮ ಮುಸ್ಲಿಮ್ಸ್ ಎಲ್ಲ ನಮ್ಮ ರೀಲರ್ಸ್ ಬಾಂಧವ್ರಿಗಾಗ್ಬೋದು, ನಮ್ಮ ರೈತ ಬಾಂಧವ್ರಿಗಾಗ್ಬೋದು, ಒಳ್ಳೆ ಇಲ್ಲಿ ಹೈಟೆಕ್ ಮಾರ್ಕೆಟ್ ಆದರೆ ಒಳ್ಳೇದಾಗುತ್ತಂತ ಇವತ್ತು ಈ ಥರ ಮಾಡೋಕ್ಕೆ ಓಪನಿಂಗ್ ಮಾಡೋಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಏನು ನಮ್ಮ ಡಿ.ಕೆ. ಇವರು ನಮ್ಮ ಜಮೀರ್ ಅಣ್ಣ ಅವರು ಈಗ ಈ ಎಲ್ಲ ನಾವೆಲ್ಲ ನಮ್ಮ ಟೀಮ್ ಎಲ್ಲ ಕೌನ್ಸಿಲರ್ಸ್ ಎಲ್ಲ ಹೋಗಿ ಎಲ್ಲ ಮಾತಾಡಿದಾಗ ಸಂಬೋರ್ಡಲ್ಲಿ ಇವತ್ತು ಏನು ಫಸ್ಟ್ ಕಾರ್ಮಿಕ ನಗರ, ಸೆಕೆಂಡ್ ಕಾರ್ಮಿಕ ನಗರ, ಥರ್ಡ್ ಕಾರ್ಮಿಕ ನಗರದಲ್ಲಿ ಭಾಳ ಜನ ವಾಸಗಳು ಮಾಡ್ಕೊಂಡಿದ್ದಾರೆ. 70 ವರ್ಷದಿಂದ ಇದ್ದಾರೆ ಪಾಪ. ಅವ್ರಿಗೆ ಹಕ್ಕುಪತ್ರಗಳು ಸಿಗ್ತಾ ಇರಲಿಲ್ಲ. ನಾವೆಲ್ಲ ಹೋಗಿ ನಮ್ಮ ರಾಜುಗೌಡ ಜೊತೆಯಲ್ಲಿ ಹೋಗ್ಬಿಟ್ಟು ನಮ್ಮ ಲೀಡರ್ ಆದ ರಾಜುಗೌಡರು ಅವ್ರು ಕರ್ಕೊಂಡೋಗಿ ಎಲ್ಲ ಮಾತಾಡಿ ಎಲ್ಲ ಇದು ಮಾಡಿಸ್ತ ಎಲ್ಲ ಮಾಡಿದಾಗ ಜಮೀರ್ ಅಣ್ಣ ಅವ್ರು ಒಪ್ಕೊಂಡ್ರು. ನಾನು ಏನೇ ಮಾಡಿ ಪ್ರಯತ್ನ ಮಾಡಿ ಎಲ್ರಿಗೂ ನಾನು ಹಕ್ಕುಪತ್ರ ಕೊಡ್ತೀನಿ ಅಂತ ಒಪ್ಕೊಂಡವ್ರೆ. ಅದೇ ರೀತಿ ನಾವೆಲ್ಲ ನಮ್ಮ ಟೀಮ್ ಎಲ್ಲ ಸೇರಿ ನಮ್ಮ ಜಾರುಗೌಡ ಜೊತೆಯಲ್ಲಿ ಕರ್ಕೊಂಡು ಹೋಗಿ ಏನೇ ಮಾಡಿ ಸತಾಯ ಗತಾಯ ಮಾಡಿ ನಾವು ಅವ್ರಿಗೆ ಹಕ್ಕುಪತ್ರ ಕೊಡಿಸೋ ಜವಾಬ್ದಾರಿ ನಮ್ಮ ರಾಜುಗೌಡ ಜೊತೆಯಲ್ಲೇ ನಾವು ಮಾಡಲೇ ಮಾಡ್ತೀವಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಿದ್ವಿ.
ಕಾಂಗ್ರೆಸ್ನಲ್ಲಿ ಮಾಜಿ ಅಧ್ಯಕ್ಷರಾಗಿ, ನಗರಸಭೆಯಲ್ಲಿ ಡೈನಾಮಿಕ್ ಲೀಡರ್ ಆಗಿ ಇವರು ಕಾಂಗ್ರೆಸ್ನ ಪಕ್ಷ ನಿಷ್ಠೆಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ.
ನಮಸ್ಕಾರ. ಇವತ್ತು ನಮ್ಮ ತಾಲೂಕಿಗೆ ಇವರು ಬಂದು ಸಿದ್ದರಾಮಣ್ಣ ಅವರು, ಡಿ.ಕೆ. ಶಿವಕುಮಾರ್ ಅಣ್ಣ ಅವರು, ಇವರು CM, deputy CM ಬರ್ತಾ ಇರೋದಕ್ಕೆ ನಮಗೆ ಏನೋ ಒಂಥರ ದೊಡ್ಡ ಹಬ್ಬ ಆಗ್ದಂಗೆ ಕಾಣಿಸ್ತಾ ಇದೆ. ಈಗಾಗಲೇ ನಮಗೆ ಕಾಂಗ್ರೆಸ್ ಸರ್ಕಾರ ಇರೋದಕ್ಕೆ ನಮ್ಮ ತಾಲೂಕಿಗೆ ಬೇಕಾದಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ. ಇದು ಬಂದು ಹೈಟೆಕ್ ಮಾರ್ಕೆಟ್ ಮಾಡೋದಕ್ಕೆ ಈ 200 ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಇಲ್ಲಿ ನಾವು ಎಲ್ಲ ಸೇರಿ ಈಗ ನಮ್ಮ ಪಕ್ಷಕ್ಕೂ ನಾವು ದುಡಿಬೇಕು ಅನ್ನೋ ಅಂಥದ್ದು ಆಸೆನೂ ಐತೆ ನಮಗೆ. ಜೊತೆಗೆ ಈಗಲಿನಿಂದಾನೇ ನಾವು ಈ ಪ್ರೋಗ್ರಾಮ್ಗೆ ನಾವು ಜನ ಎಲ್ಲೆಲ್ಲಿ ಬೇಕು ಅಲ್ಲಿ ಹೋಗಿ ನಾವೇ ಕ್ಯಾಂಪಿಂಗ್ ಮಾಡ್ತಾ ಇದ್ವಿ. ನಮ್ಮ CM ಬರ್ತಾ ಇದ್ದಾರೆ ಅಂದರೆ ನಮಗೆ ಏನೋ ಒಂದು ಇದು ಬಂದಂಗೆ, ಇದು ಇದ್ದಂಗೆ ಎಲ್ಲರೂ ಬರ್ರಿ ಅನ್ನೋ ಅಂಥದ್ದು ಇದು ಹೇಳಿ ನಾವು ಶಿಡ್ಲಘಟ್ಟ ತಾಲೂಕು ಅಭಿವೃದ್ಧಿ ಮಾಡೋದಕ್ಕೆ ನಮಗೆ ಅವ್ರು ಬರ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ.
ನಮಸ್ಕಾರ. 24ನೇ ತಾರೀಕು ನಡೀತಾ ಇರುವಂತಹ ಈ ಒಂದು ವೇದಿಕೆಯಲ್ಲಿ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಸಾಹೇಬ್ರವರು ಆಗಮಿಸ್ತಾ ಇದ್ದಾರೆ. ಶಿಡ್ಲಘಟ್ಟ ತಾಲೂಕಿನಲ್ಲಿ 200 ಕೋಟಿ ವೆಚ್ಚದಲ್ಲಿ ಆಗ್ತಾ ಇರುವಂತಹ ಈ ಹೈಟೆಕ್ ಮಾರುಕಟ್ಟೆಗೆ ಉತ್ತಮವಾದ ಒಂದು ಪ್ರೊಸೀಜರನ್ನು ನೀಡ್ತಾ ಇದ್ದಾರೆ ಅವರು ನಮ್ಮ ಕ್ಷೇತ್ರಕ್ಕೋಸ್ಕರ. ಇದರ ಎಲ್ಲ ಕಾರಣಕ್ಕಾಗಿ ನಮ್ಮ ರಾಜುಗೌಡ ಸಾಹೇಬ್ರವರು ಇದನ್ನ ಫಾಲೋ ಅಪ್ ಮಾಡಿ ಅವ್ರಿಗೆ ಬೇಕಾದಂತಹ ಸೌಕರ್ಯಗಳನ್ನ ನೀಡ್ತಾ ಇದ್ದಾರೆ. ಇಲ್ಲಿ ಅವ್ರಿಗೆ ನಮ್ಮ ಕಡೆಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ಬೇಕಂತೇಳಿ ನಮ್ಮೆಲ್ಲರ ಯೂತ್ ಕಡೆಯಿಂದ ನಾವು ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀರಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮ ಈ ಕ್ಷೇತ್ರದಲ್ಲಿ ಇದುವರೆಗೂ ಯಾವುದೇ ಇಷ್ಟು ದೊಡ್ಡ ಕಾರ್ಯಕ್ರಮ ಆಗಿರಲಿಲ್ಲ. ಇದಕ್ಕೋಸ್ಕರ ರಾಜು ಗೌಡರು ಮತ್ತು ಸಹನಾ ಗೌಡ ಮೇಡಮ್ ಅವರು ಇದ್ರ ಬಗ್ಗೆ ಪ್ರಸ್ತುತವಾಗಿ ಏನು ಬೇಕು ಅದನ್ನು ಸೌಕರ್ಯಗಳನ್ನ ಮಾಡಿಕೊಟ್ಟು ಆ ವಾರ್ಡಿನ ಎಲ್ಲ ಅಧ್ಯಕ್ಷರಿಗೆ, ಕಾರ್ಯಕರ್ತರಿಗೆ ಎಲ್ರಿಗೂ ಒಂದು ಸೌಕರ್ಯನ ಮಾಡಿಕೊಟ್ಟು ಎಲ್ಲ ಜನಗಳನ್ನ ಕರೆತಂದು ಈ ಒಂದು ಸಭೆಯನ್ನ ನೀಡ್ತಾ ಇದ್ದಾರೆ. ಅವ್ರಿಗೆ ಉತ್ತಮವಾದ ಇದಾಗಬೇಕು ಅಂತೇಳಿ, ಒಳ್ಳೆ ಒಂದು ದಾರಿ ಸಿಗಬೇಕು ಅಂತೇಳಿ ಅವ್ರಿಗೋಸ್ಕರ ನಾವು ಎಷ್ಟೇ ಆಗಲಿ ಕಷ್ಟಪಟ್ಟು ಅವ್ರಿಗೋಸ್ಕರ ನಾವು ಮುಂದೆ ತಗೊಂಡ್ಬರ್ತೀರಿ. ನಾವು ಅವ್ರ ಕಾರ್ಯಕರ್ತರಾಗಿದ್ದೀರಿ. ಎಲ್ಲ ಸೇರಿ ಅವ್ರನ್ನ ಒಂದು ಭಾಗಕ್ಕೆ ಮುಂದಿನ 28ನೇ ಚುನಾವಣೆಯಲ್ಲಿ ಅವ್ರನ್ನ ಮುಂದೆ ತಗೊಂಡ್ಬರ್ತೀರಿ ಅಂತ ಹೇಳ್ಬಿಟ್ಟು ನಮ್ಮ ಕಡೆಯಿಂದ ನಾವು ಆಶ್ವಾಸನ ನೀಡ್ತಾ ಇದ್ದೀರಿ.
ಸಿದ್ಧತೆ ಮಾಡ್ಕೊಂಡಿದ್ದೀರಿ ನೀವೆಲ್ಲ?
ಸರ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಶಿಡ್ಲಘಟ್ಟ ತಾಲೂಕಿಗೆ ನಮ್ಮ ರಾಜುಗೌಡ ಅವರು ತುಂಬಾ ಕಷ್ಟ ಬೀಳ್ತಾ ಇದ್ದಾರೆ ನಮ್ಮ ತಾಲೂಕು ಡೆವಲಪ್ಮೆಂಟ್ಸ್ಗೋಸ್ಕರ. ಇವಾಗ ಹೈಟೆಕ್ ಮಾರ್ಕೆಟ್ ಆಗ್ತಾ ಇದೆ. ಶಿಡ್ಲಘಟ್ಟಕ್ಕೆ ಉತ್ತಮವಾದ ಸೌಕರ್ಯ ಸಿಕ್ಕತ್ತೆ ಇಲ್ಲಿ ಜನಗಳಿಗೆ, ರೀಲರ್ಗೆ, ರೈತರು ಬಾಂಧವ್ರಿಗೆ ಎಲ್ಲರಿಗೂ. ದಯವಿಟ್ಟು ಎಲ್ಲರ ಹತ್ರ ಮನವಿ ಮಾಡ್ಕೊಳೋದು ಏನಂದ್ರೆ, ನಮ್ಮ ಇವರು ರಾಜುಗೌಡ ಸಾಹೇಬ್ರಿಗೆ ತುಂಬಾ ಕಷ್ಟ ಬಿಟ್ಟು ಅವ್ರು ಕೆಲಸ ಮಾಡಿಸ್ತಾ ಇದ್ದಾರೆ ನಮ್ಮ ತಾಲೂಕು ಡೆವಲಪ್ಮೆಂಟ್ ಆಗ್ಬೇಕಂತ. ದಯವಿಟ್ಟು ನೆಕ್ಸ್ಟು MLA ಎಲೆಕ್ಷನ್ಗೆ ಎಲ್ಲರೂ ಅವ್ರ ಜೊತೆನಲ್ಲಿ ಇರ್ಬೇಕು, ಅವ್ರು ಸಾಥ್ ಕೊಟ್ಟು MLA ಮಾಡ್ಬೇಕಂತ ಎಲ್ಲರ ಹತ್ರ ಮನವಿ ಮಾಡ್ಕೊಳ್ತಾ ಇದ್ದೀವಿ.